ಇಷ್ಟಪಡ್ತೀನಿ. 100 ಪೇಷಂಟ್ಸ್ ಕ್ಯಾನ್ಸರ್ ಬಂದ್ರೆ ಒಂದು 30ರಿಂದ 40 ಕೇಸು ಸಿಂಪಲ್ ಆಗಿರುತ್ತೆ, ಸ್ಟ್ರೈಟ್ ಫಾರ್ವರ್ಡ್ ಆಗಿರುತ್ತೆ. ಒಂದು 50ರಿಂದ 60% ಶೇಕಡ ಕ್ಯಾನ್ಸರ್ ಗೆಟ್ಸ್ ಕಾಂಪ್ಲಿಕೇಟೆಡ್. ನಾವು ರಿಕರೆನ್ಸ್ ಅಂತ ಹೇಳ್ತೀವಿ, ಮೆಟಾಸ್ಟಾಟಿಕ್ ಅಂತ ಹೇಳ್ತೀವಿ. When that gets complicated, ಸುಲಭವಾಗಿ ಸರ್ಜರಿ ಆಗದೆ ಇರ್ಬೋದು, ಸುಲಭವಾಗಿ ಟ್ರೀಟ್ಮೆಂಟ್ ಅಲ್ಲಿ ಆಗದೆ ಇರ್ಬೋದು, ಬಗ್ಗಲ್ಲ ಅದು. ಕ್ಯಾನ್ಸರ್ ಟ್ರೀಟ್ಮೆಂಟ್ನ ಇಲ್ಲಿ ಎಲ್ಲ ಕ್ಯಾನ್ಸರ್ ಹಾಸ್ಪಿಟಲ್ ಟ್ರೀಟ್ಮೆಂಟ್ ಮಾಡ್ತಾರೆ. ನಾನು ಯಾವುದು ಅಂತ ನಾನು ಹೆಸರು ಹೇಳೋ ಅವಶ್ಯಕತೆ ಇಲ್ಲ. ಐದಾರು ಹಾಸ್ಪಿಟಲ್, ಆರೇಳು ಹಾಸ್ಪಿಟಲ್ ಕ್ಯಾನ್ಸರ್ ಟ್ರೀಟ್ಮೆಂಟ್ ಮಾಡ್ತಾರೆ. ಭಾರತ್ ಹಾಸ್ಪಿಟಲ್ ಏನಪ್ಪ ವಿಶೇಷ? ಕಾಂಪ್ಲಿಕೇಟೆಡ್ ಕ್ಯಾನ್ಸರ್ಸ್ನ ನಾವು ಮಲ್ಟಿ ಡಿಸಿಪ್ಲಿನರಿ ಟ್ಯೂಮರ್ ಬೋರ್ಡ್ ಅಂತ ಒಂದು ಮಾಡ್ತೀವಿ. ಅಂದ್ರೆ ಒಂದು 40ರಿಂದ 50 ಜನ ಆಂಕಾಲಜಿಸ್ಟ್ ಆಲ್ ಓವರ್ ಕಂಟ್ರಿ ಮಂಗಳವಾರ, ಪ್ರತಿ ಮಂಗಳವಾರ ಈ ಟ್ಯೂಮರ್ ಬೋರ್ಡ್ ಮೀಟಿಂಗ್ ಅಂತ ಮಾಡ್ತೀವಿ. ಈ ಕಾಂಪ್ಲಿಕೇಟೆಡ್ ಕ್ಯಾನ್ಸರ್ನ ಹೇಗೆ best we can treat this particular patient, that makes a difference. Cancer ಟ್ರೀಟ್ಮೆಂಟ್ನ ಎಲ್ಲರೂ ಮಾಡೋಕ್ಕಾಗಲ್ಲ. When it gets complicated, definitely not. So premier institutes like Bharat Hospital only can handle that. ಅವ್ರು ಹೇಳಿದ್ರು ರೋಬೋಟಿಕ್ ಸರ್ಜರಿ, ಕೆಲವೊಂದು ಕಾಂಪ್ಲಿಕೇಟೆಡ್ ಕೇಸ್ನ ರೋಬೋಟಿಕ್ ಅಲ್ಲಿ ಚೆನ್ನಾಗಿ ಹ್ಯಾಂಡಲ್ ಮಾಡ್ಬೋದು. ಕೆಲವೊಂದು ಕಾಂಪ್ಲಿಕೇಟೆಡ್ ಕೇಸ್ನ SBRT technique, ಹೊಸ ಟೆಕ್ನಿಕ್ಗಳಲ್ಲಿ ವಿನಯ್ ಡಾಕ್ಟರ್ ರೇಡಿಯೇಷನ್ ಮಾಡ್ಬೋದು. ಇಮ್ಯುನೋಥೆರಪಿ, ಟಾರ್ಗೆಟೆಡ್ ಥೆರಪಿ ಅಂತ ಹೊಸ ಹೊಸ ಥೆರಪಿಗಳಲ್ಲಿ ನಾವು ಮೆಡಿಕಲ್ ಆಂಕಾಲಜಿ ಟ್ರೀಟ್ ಮಾಡ್ತೀವಿ. ಸೊ ಈ ಒಂದು ಕ್ಯಾನ್ಸರ್ ಕಾನ್ಫರೆನ್ಸ್ ಇನ್ನೊಂದು ಮೂಲ ಉದ್ದೇಶ ಏನು ಅಂದ್ರೆ, how to treat this complicated cases. ಇದ್ರದ್ದು ಹೆಚ್ಚು ಮಾಹಿತಿ ಇಲ್ಲೇ ಹೋಗೋದು. ನಾವು ಎಲ್ಲ ಸೀನಿಯರ್ಸ್ನ, ಎಕ್ಸ್ಪರ್ಟ್ಸ್ನ ಯಾಕೆ ಕರೆಸ್ತೀವಿ? ಯಾಕಪ್ಪ ಕರೆಸ್ಬೇಕು, ಬರೀ ನೀವೇ ಚರ್ಚೆ ಮಾಡ್ಬೋದಲ್ಲ ಅಂದ್ರೆ, ಅವ್ರ ಅನುಭವಗಳು, ಅವ್ರ ಕಾಂಪ್ಲಿಕೇಟೆಡ್ ಕೇಸ್ನ ಹೇಗೆ ಹ್ಯಾಂಡಲ್ ಮಾಡಿದ್ರು, ನಾವು ಅದನ್ನ ಸುಲಭಾತ್ಮಕವಾಗಿ ಹೇಗೆ ನಾವು ಇಲ್ಲಿ ಪರಿಹಾರ ಕೊಡ್ಬೋದು. This is the main reason of conducting one more this conference. Genomics ಅಂತ ಕರಿತೀವಿ, ಅದನ್ನು ಹೇಳ್ಬಿಟ್ಟು ಮುಗಿಸ್ಬಿಡ್ತೀನಿ. ಈ ಕಾಂಪ್ಲಿಕೇಟೆಡ್ ಕ್ಯಾನ್ಸರ್ಸ್ ಅಲ್ಲಿ ಜಿನೋಮಿಕ್ಸ್ ಅಂತ ಒಂದು ಲ್ಯಾಬ್ ಟೆಸ್ಟ್ ಮಾಡ್ತೀವಿ. ಇದು ಆ ಕ್ಯಾನ್ಸರ್ ಸೆಲ್ಸ್ ನ ತಗೊಂಡು ಚೆಕ್ ಮಾಡ್ಬೋದು, ಇಲ್ಲ ಬ್ಲಡ್ ಅಲ್ಲಿ ಲಿಕ್ವಿಡ್ ಬಯಾಪ್ಸಿ ಅಂತ ಚೆಕ್ ಮಾಡ್ಬೋದು. ಎರಡರಲ್ಲೂ ಜಿನೋಮಿಕ್ಸ್ ಚೆಕ್ ಮಾಡ್ಬೋದು. ಈ ಜಿನೋಮಿಕ್ಸ್ ಅನ್ನೋದು one of the very very sophisticated technique. ಇದರಲ್ಲಿ ಏನಾಗುತ್ತೆ, ಈ ಯಾವ ಟಾರ್ಗೆಟ್ ಥೆರಪಿ ಕೊಡ್ಬೋದು, ಈ ಪೇಷಂಟ್ಸ್ ಇಮ್ಯುನೋಥೆರಪಿ ಕೊಟ್ರೆ ಎಷ್ಟು ಹೆಚ್ಚು ಕಾರ್ಯವಾಗಿ ವರ್ಕ್ ಆಗುತ್ತೆ, ಪ್ರತಿಯೊಂದು ಅದು ಕೊಡುವಂತ ಒಂದು ಮಾಹಿತಿ. ಆ ಜಿನೋಮಿಕ್ಸ್ ಅಂದ್ರೆ DNA analysis ಮಾಡಿ ಅದೊಂದು ರಿಪೋರ್ಟ್ ಕೊಡುತ್ತೆ, ಕ್ಯಾನ್ಸರ್ DNA analysis ಮಾಡೋದು. It's one of the very sophisticated technology which is available in our hospital ನಾವು. ಸೊ ನಾವೊಂದು ಟ್ರೈಸ್ಟರ್ ಲ್ಯಾಬ್ ಅಂತ ಬೆಂಗಳೂರು HCG lab ನಾವು ಕೊಲಾಬ್ರೇಟ್ ಮಾಡ್ಕೊಂಡು ಆ ಸ್ಯಾಂಪಲ್ ಈಗ ನಾವು ಖುದ್ದಾಗಿ ನಮ್ಮಲ್ಲೇ ಒಂದು ಲ್ಯಾಬ್ ಶುರು ಮಾಡಿದೀವಿ. ಇದ್ರ ಕೆಳಗಡೆ ಒಂದು ಹೊಸ lab, state of the art lab ಶುರು ಮಾಡಿದೀವಿ. ಈಗ MMR, PDL 1, ಪ್ರತಿಯೊಂದು ಆ ಥರ ಒಂದು ಸೊಫಿಸ್ಟಿಕೇಟೆಡ್ ಕ್ಯಾನ್ಸರ್ ಅನಾಲಿಸಿಸ್ ನ ಖುದ್ದಾಗಿ ನಾವು ನಮ್ಮಲ್ಲೇ ಇವಾಗ ಒಂದೂವರೆ ತಿಂಗಳಿಂದ ಶುರು ಮಾಡಿದೀವಿ. So that's a very, again, very big achievement. Just like robotic surgery ಹೆಂಗೆ ಒಂದು ಮೈಲ್ ಸ್ಟೋನು, ಇದೊಂದು ಮೈಲ್ಗಲ್ಲು ಅಂತ ಹೇಳ್ಬೋದು ಲ್ಯಾಬ್ ಪಾರ್ಟ್ ಅಲ್ಲಿ. ಸೊ ಕ್ಯಾನ್ಸರ್ ಟ್ರೀಟ್ಮೆಂಟ್ ಒಂದೇ ದೊಡ್ಡದಲ್ಲ. ಆ ಕ್ಯಾನ್ಸರ್ ಕಾಂಪ್ಲಿಕೇಟ್ ಆದಾಗ ಅದನ್ನ ಅರ್ಥ ಮಾಡ್ಕೊಂಡು ಇದನ್ನ ಯಾವ ರೀತಿಯಲ್ಲಿ ಎಫೆಕ್ಟಿವ್ ಆಗಿ ಟ್ರೀಟ್ ಮಾಡ್ಬೋದು, ಅದು ತುಂಬಾ ಮುಖ್ಯ. So that is the difference between Bharat Hospital and any other normal cancer centers. Premier institutes ಅಂತ ಏನು ಕರಿತೀವಿ? ಸೆಂಟರ್ ಆಫ್ ಎಕ್ಸಲೆನ್ಸ್ ಅಂತ ಕರಿತೀವಿ. ಯಾಕೆ ಅಂದ್ರೆ ಈ ತರದ ಒಂದು ಸೊಫಿಸ್ಟಿಕೇಟೆಡ್ ಇನ್ ಡೆಪ್ತ್ ಅನಾಲಿಸಿಸ್ ಮಾಡಿ ಅದು ಚಿಕಿತ್ಸೆ ಕೊಡೋದಿದೆಯಲ್ಲ, ಅದು ಎಲ್ಲರ ಕೈಲೂ ಆಗಲ್ಲ. ನಾನು ಬೇಕಾದ್ರೆ ಅದನ್ನ ಧೈರ್ಯವಾಗಿ ಹೇಳ್ಬೋದು. So there are complicated cases which has to be handled in a very different way. So ಅದರಲ್ಲಿ ನಾವು ತುಂಬಾ ಮುಂಚೂಣಿ ಆಗಿದ್ದೀವಿ ಈ ಭಾರತ್ ಹಾಸ್ಪಿಟಲ್ ಅಲ್ಲಿ. ಅಂಡ್ ಅದನ್ನ ಹೆಚ್ಚುವರಿ ಇದನ್ನ ಈ ತರದ ಕೇಸಸ್ ನ ಡಿಸ್ಕಸ್ ಮಾಡ್ತೀವಿ ನಾಳೆ ನಾಡಿದ್ದಲ್ಲಿ.
ಸರ್, ಏನಾಗುತ್ತೆ ಅಂದರೆ, ಡಿಸ್ಕಷನ್ ಮಾಡೋ ಸಂದರ್ಭದಲ್ಲಿ ಆ ವ್ಯಾಪ್ತಿಗೆ ಅನುಗುಣವಾಗಿ ಅವರು ಅಧ್ಯಯನ ಮಾಡಿರ್ತಾರೆ. ನಮ್ಮ ಭಾರತ್ ಕ್ಯಾನ್ಸರ್ನಲ್ಲಿ ಬರ್ತಕ್ಕಂಥ ಪೇಷಂಟನ್ನು ನೀವು ಅಧ್ಯಯನ ಮಾಡಿ ಅದರ ಅನುಸಾರವಾಗಿ ನೀವು ಹೇಳ್ಬಲ್ರಿ. ಆದರೆ ಪಾಶ್ಚಾತ್ಯ ರಾಷ್ಟ್ರಗಳಲ್ಲಿ ವಾತಾವರಣದ ಮೇಲೆ ಪರಿಣಾಮ ಬೀರಲ್ವ ಸರ್ ಇದು?
ಸೊ ತುಂಬಾ ಒಳ್ಳೆ ಪ್ರಶ್ನೆ ನೀವು ಕೇಳಿದ್ರಿ. ಇದಕ್ಕೆ ಗ್ಲೋಬಲ್ ಕ್ಲಿನಿಕಲ್ ಟ್ರಯಲ್ಸ್ ಅಂತ ಕರಿತೀವಿ. ಗ್ಲೋಬಲ್ ಕ್ಲಿನಿಕಲ್ ಟ್ರಯಲ್ಸ್ ಅಂದ್ರೆ ಟ್ರಯಲ್ ರಿಸಲ್ಟ್ ಅವನೇ ಕೊಡೋದು. ಭಾರತ್ ಹಾಸ್ಪಿಟಲ್ ಪೇಷಂಟ್ಸ್ ಇರ್ತಾರೆ ಆ ಟ್ರಯಲ್ ಅಲ್ಲಿ. ಈಗ ಕ್ಲಿನಿಕಲ್ ಟ್ರಯಲ್ ನೀವು ಈ ಹಾಸ್ಪಿಟಲ್ ನೋಡಿದ್ರೆ ಇವಾಗ 15 ಕ್ಲಿನಿಕಲ್ ಟ್ರಯಲ್ ನಡೀತಾ ಇದೆ. ಎಲ್ಲ ಏನ್ ಟ್ರಯಲ್ ನಡೀತಾ ಇದೆ? ಆಸ್ಟ್ರಾಜೆನಿಕಾ ಕ್ಲಿನಿಕಲ್ ಟ್ರಯಲ್ಸ್ ನಡೀತಾ ಇದೆ. ಅದೆಲ್ಲಿದೆ? ಅಮೆರಿಕಾದಲ್ಲಿದೆ. ಕ್ಲಿನಿಕಲ್ ಟ್ರಯಲ್ ಕೊಡೋದು ಅವನು, but patients all over the world ಇರ್ತಾರೆ. ಚೈನಾದಿಂದ ಇರ್ತಾರೆ, ಭಾರತ ದೇಶದಿಂದ ಇರ್ತಾರೆ, ಮೈಸೂರಿಂದನೂ ಇರ್ತಾರೆ, ಬೆಂಗಳೂರಿಂದ ಇರ್ತಾರೆ, ಬಾಂಬೆಯಿಂದ ಇರ್ತಾರೆ, ಇಟಲಿಯಿಂದ ಇರ್ತಾರೆ, ಅಮೆರಿಕಾದಿಂದ ಇರ್ತಾರೆ. ಗ್ಲೋಬಲ್ ಕ್ಲಿನಿಕಲ್ ಟ್ರಯಲ್ ಅಲ್ಲಿ ಈ ಟ್ರಯಲ್ ಮಾಡೋ ಪೇಷಂಟ್ಸ್ ಬರೀ ಅಮೆರಿಕಾದಲ್ಲಿ ಇರಲ್ಲ. ಅವ್ರ ವಾತಾವರಣನೂ ಚೆಕ್ ಮಾಡ್ತೀವಿ, ನಮ್ಮ ವಾತಾವರಣನೂ ಚೆಕ್ ಮಾಡ್ತೀವಿ. ಸಬ್ ಗ್ರೂಪ್ ಅನಾಲಿಸಿಸ್ ಅಂತ ಕರಿತೀವಿ ಅದಕ್ಕೆ. ಈ ಸಬ್ ಗ್ರೂಪ್ ಅನಾಲಿಸಿಸ್ ಅಲ್ಲಿ ಕ್ಲಿನಿಕಲ್ ಟ್ರಯಲ್ ಅಲ್ಲಿ ಈಗ 800 ಪೇಷಂಟ್ ಇದ್ದಾರೆ ಅಂತ ಇಟ್ಕೊಳ್ಳಿ ಒಂದು ಕ್ಲಿನಿಕಲ್ ಟ್ರಯಲ್. ಆ 800 ಪೇಷಂಟ್ ಅಲ್ಲಿ ಎಲ್ಲ 800 ಪೇಷಂಟ್ ಅಮೆರಿಕಾದವ್ರು ಇರಲ್ಲ, 200-300 ಪೇಷಂಟ್ಸ್ ಇಂಡಿಯಾದವರು ಇರ್ತಾರೆ. ಆ ಇಂಡಿಯನ್ ಪೇಷಂಟ್ಸ್ಗೆ ಇದೇ ಟ್ರೀಟ್ಮೆಂಟ್ ಕೊಟ್ಟಾಗ ಅದರ ಪರಿಣಾಮ ಏನಾಗುತ್ತೆ ಅಂತ ಸಬ್ ಗ್ರೂಪ್ ಅನಾಲಿಸಿಸ್ ಚರ್ಚೆ ಮಾಡ್ತೀವಿ. ಸೊ ಇದು ಒಂದೇ ಕಡೆ ಪಾಶ್ಚಾತ್ಯ ದೇಶ ಅಂತ ಅಂದ್ ಮಾತ್ರ ಪಾಶ್ಚಾತ್ಯ ದೇಶ ಪೇಷಂಟ್ಸೇ ಇರಲ್ಲ, ಆಲ್ ಓವರ್ the world ಇರ್ತಾರೆ ಪೇಷಂಟ್ಸ್.
ಇದರಲ್ಲಿ ಹೊಸದಾಗಿ.
ಪ್ರಪ್ರಥಮ ಬಾರಿಗೆ ನಾವೇ ರೋಬೋಟಿಕ್ ಸರ್ಜರಿ ಅಳವಡಿಸ್ಕೊಂಡಿದ್ದೀರಿ. ಅಂದರೆ ಎಲ್ಲೂ ಯಾವ ಹಾಸ್ಪಿಟ್ಲಲ್ಲೂ ಇಲ್ಲ. So it's a modern surgical development ಇದು. ಅಂದರೆ ರೋಬೋಟಿಕ್ ಸರ್ಜರಿ ಅಂದರೆ it's just like an advanced form of laparoscopic surgery. Laparoscopy ಅಂದರೆ ಕೀ ಹೋಲ್ ಸರ್ಜರಿ ನೀವೆಲ್ಲ ಕೇಳಿರ್ತೀರ. ಇದು ಅದಕ್ಕಿಂತ ಅಡ್ವಾನ್ಸ್ ಫಾರ್ಮ್ ಆಫ್ ಸರ್ಜರಿ. ಇದರಲ್ಲಿ ತುಂಬ ಪ್ರಿಸಿಷನ್ ಇರುತ್ತೆ. ಆಮೇಲೆ ಪೇಷಂಟ್ ಬೇಗ ರಿಕವರಿ ಆಗೋ ಚಾನ್ಸಸ್ ಇರುತ್ತೆ, ಪೇಯ್ನ್ ಆಗೋ ಚಾನ್ಸಸ್ ಕಡಿಮೆ ಇರುತ್ತೆ. ಸೊ ನಾವು ಶುರು ಮಾಡಿ ಆಲ್ಮೋಸ್ಟ್ 10-11 ಮಂತ್ಸ್ ಆಯಿತು. So we have crossed more than 100 surgeries and ಈಗ ಎಕ್ಸ್ಪೀರಿಯನ್ಸು ಚೆನ್ನಾಗಿ ಆಗಿದೆ ನಮ್ಮ ಇದರಲ್ಲಿ. And we want to share all this experiences in the upcoming conference ನಾಳೆ ನಾಳಿದ್ದು.
ಇನ್ನು ಬ್ಯಾಂಗ್ಳೂರು, ಬೇರೆ ಕಡೆ ಜಿಲ್ಲೆಯಿಂದ ಬಂದು ಮೋರ್ ಸೀನಿಯರ್ ಕ್ಯಾನ್ಸರ್ ಸರ್ಜನ್ಸ್ ಎಲ್ಲ ಡಿಸ್ಕಸ್ ಮಾಡ್ತೀವಿ. ಸೊ ಅದೆಲ್ಲ ಅಪ್ಡೇಟ್ ಆಗೋದಕ್ಕೆ ಇದು ಕಾನ್ಫರೆನ್ಸ್ನ ಶುರು ಮಾಡಿರೋದು.
ಈ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಕ್ಯಾನ್ಸರ್ ಟ್ರೀಟ್ ಮಾಡೋಕೆ ಏನು ಅವಶ್ಯಕತೆ ಇದೆಯೋ ಅದೆಲ್ಲ ಆಲ್ರೆಡಿ ಎಕ್ಸಿಸ್ಟಿಂಗ್ ಇದೆ ನಮ್ಮಲ್ಲಿ. ಅದು ಬಿಟ್ಟು ಏನಾಗಿದೆ ಅಂತಂದ್ರೆ, ಇನ್ನೇನಾದ್ರೂ ಹೆಚ್ಚಿನ ಮಾಡ್ಬೋದು ಅನ್ನೋದಕ್ಕೆ ಈ ಕಾನ್ಫರೆನ್ಸ್ ಉತ್ತರ ಕೊಡುತ್ತೆ. ಅದ್ರ ಜೊತೆಗೆ ಇನ್ನ 3 ತಿಂಗಳು, ಮುಂದಿನ 3 ತಿಂಗಳಲ್ಲಿ ಇನ್ನೊಂದು ಲೀನಿಯರ್ ಆಕ್ಸಿಲರೇಟರ್ ನಾವು ತರ್ತಾ ಇದೀವಿ. ಅಂದ್ರೆ ರೇಡಿಯೇಷನ್ ಟ್ರೀಟ್ ಮಾಡ್ಲಿಕ್ಕೆ ಬೇಕಾಗುವಂತ ಒಂದು ಸೊಫಿಸ್ಟಿಕೇಟೆಡ್ ಮಷಿನ್ ಅಂತ ತರ್ತಾ ಇದೀವಿ. ಅದ್ರ ಜೊತೆಗೆ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್, ಅಂದ್ರೆ ಮೂಳೆ ಮಜ್ಜೆ ಕಸಿ ಮಾಡೋದನ್ನ ಏನ್ ಹೇಳ್ತೀವಿ, ಆ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಕೂಡ ನಮ್ಮಲ್ಲಿ ಇನ್ನೊಂದು 3 ತಿಂಗಳಲ್ಲಿ ಶುರು ಆಗುತ್ತೆ. ಆಲ್ರೆಡಿ ಎಕ್ಸಿಸ್ಟಿಂಗ್ ಮಕ್ಕಳ ಕ್ಯಾನ್ಸರ್ಗೆ ಸಂಬಂಧಪಟ್ಟಂಗೆ ಪಿಡಿಯಾಟ್ರಿಕ್ ಆಂಕಾಲಜಿ ವಿಂಗ್ ನ ಶುರು ಮಾಡಿದ್ವಿ. ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಸ್ಪೆಷಲಿ ಪಿಡಿಯಾಟ್ರಿಕ್ ಆಂಕಾಲಜಿಗೆ ಯಾವುದೇ ಹಾಸ್ಪಿಟಲ್ಗಳು ಇರಲಿಲ್ಲ. ಸ್ಪೆಸಿಫಿಕ್ ಆಗಿ ನಮ್ಮಲ್ಲಿ ಪಿಡಿಯಾಟ್ರಿಕ್ ಆಂಕಾಲಜಿ ವಿಂಗ್ ಅನ್ನ ಶುರು ಮಾಡಿದ್ವಿ. ಸೊ ಅದು ಬಿಟ್ರೆ ಪ್ರಾಬಬ್ಲಿ ಕಾನ್ಫರೆನ್ಸ್ ಇಂದ ಇದೆಲ್ಲದನ್ನ ಇನ್ನೂ ಇನ್ನೂ ಹೆಚ್ಚು ಅಪ್ಡೇಟ್ ಮಾಡ್ಕೊಳ್ಳಿಕ್ಕೆ ನಮ್ಗೆ ಈಸಿ ಆಗುತ್ತೆ ಅಂತ ಹೇಳ್ಬೋದು ಅಷ್ಟೇ.
ಈಗ day care clinic, sir, peripheral center ಅಲ್ಲಿ ಎಲ್ಲ, not only oncology, other specialities, ನಮಗೆಲ್ಲ ಏನು ಹೆಲ್ಪ್ ಬೇಕು, ನ್ಯೂರಾಲಜಿ ಇರ್ಬೋದು, ಗ್ಯಾಸ್ಟ್ರೋಎಂಟ್ರಾಲಜಿ ಇರ್ಬೋದು, ಸೊ ಎಲ್ಲ ಸರ್ವಿಸಸ್ ಅಲ್ಲಿ ಸಿಗುತ್ತೆ. ಕುವೆಂಪು ನಗರಲ್ಲಿ ಅದು ಕೂಡ ಇನ್ನೊಂದು ತಿಂಗಳಲ್ಲಿ ಸ್ಟಾರ್ಟ್ ಮಾಡ್ತಿದ್ವಿ. ಸೊ ಈಗ 3 to 4 projects running ಇದೆ.
ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಅಂತ ಡಾಕ್ಟರ್ ವಿನಯ್ ಹೇಳಿದ್ರಲ್ಲ, ಇದು ಇಡೀ ಬೆಂಗಳೂರು ಬಿಟ್ಟರೆ ಎಲ್ಲೂ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ಗಳು ಮಾಡ್ತಾ ಇರಲಿಲ್ಲ. ಇಡೀ ಕರ್ನಾಟಕ ಸ್ಟೇಟ್ ಅಲ್ಲೇ ಹೇಳಬೇಕು ಅಂದ್ರೆ ನಿಮಗೆ, Mysuru is the next place where we are starting this dedicated bone marrow transplant center. ಅಂದ್ರೆ complicated blood cancers, complicated lymphomas, pediatric cancers ಅಂತ ಹೇಳಿದ್ರಲ್ಲ ಅದು, ಇದೆಲ್ಲ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ಗೆ ಒಳಗಾಗಂತ ಒಂದು ಟ್ರೀಟ್ಮೆಂಟ್ ಆಪ್ಷನ್. ಇದು ಎಲ್ಲೂ ಇರಲಿಲ್ಲ, ಬೆಂಗಳೂರಲ್ಲಿ ಮಾತ್ರ ಕೆಲವೊಂದು ಸೆಂಟರ್ಸ್ ಅಲ್ಲಿ ಇತ್ತು. ಸೊ ಮೈಸೂರಲ್ಲಿ ನಾವು ಮೊಟ್ಟ ಮೊದಲಿಗೆ ಮೈಸೂರಲ್ಲಿ dedicated bone marrow high end unit ಅನ್ನ ಶುರು ಮಾಡ್ತಾ ಇದೀವಿ, ಟೂ ಬೆಡೆಡ್ ಟ್ರಾನ್ಸ್ಪ್ಲಾಂಟ್ ನ. ಅದಕ್ಕೆ ಹೆಮಟೋ ಆಂಕಾಲಜಿಸ್ಟ್ ಬರ್ತಾ ಇದ್ದಾರೆ. ಸೊ ಅದಕ್ಕೆ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಸ್ಪೆಷಲ್ ಫಿಸಿಷಿಯನ್ಸ್ ಬರ್ತಾ ಇದ್ದಾರೆ. ಈ ಹಾಸ್ಪಿಟಲ್ಗೆ ಕರೆಸ್ತಾ ಇದ್ದೀವಿ. ಸೊ ಇದೆಲ್ಲ ಫೆಸಿಲಿಟೀಸು ಇನ್ನು ಒಂದ್ 2 ತಿಂಗಳಲ್ಲಿ ಶುರು ಆಗುತ್ತೆ, 2-3 ತಿಂಗಳಲ್ಲಿ ಶುರು ಆಗುತ್ತೆ.
Audio Jungle.